Hi, hello my dear viewers, welcome back to the channel. ನಾನು ನನ್ನ ತಾಯಿ ಮಾತೃದೇವೋಭವ ಒಂದು ಫ್ಯಾಮಿಲಿ ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ ಬೆಂಗಳೂರಲ್ಲಿ, ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಂತ ಹೇಳ್ತೀನಿ. ನೋಡಿ, ಇದೊಂದು ಫೋಟೋ. ಅದರ ಜೊತೆಗೆ ಇವರಿಬ್ಬರು ನೋಡಿ, ಮನೆಯಲ್ಲಿ ಅಮ್ಮ ಮಗಳು ಮುದ್ದಾಟ, ಎಷ್ಟು ಪ್ರೀತಿ ಮಾಡ್ತಾಳೆ ಮಗಳು ಅಮ್ಮನಿಗೆ ಅಂದರೆ, ಅವರಮ್ಮ ಸುಮ್ಮನೆ ಮಲಗಿದ್ರೂ ಬಿಡಲ್ಲ, ಕಿತಾಪತಿ ಮಾಡಿ ಅವರಮ್ಮನ ಕಚ್ಚೋದು, ಅವರಮ್ಮನ ಬಟ್ಟೆ ಎಳೆಯೋದು, ಅವರಮ್ಮನಿಗೆ ಕಾಲು ಕಚ್ಚೋದು, ಕಿವಿ ಕಚ್ಚೋದು, ಇಷ್ಟು ತರಲೆ ಇದ್ದಾಳೆ ಅಂದರೆ ನಮ್ಮ ಶ್ರೀಗೌರಿ. ಚೋಟಿ ಅಂತೀನಿ ಅವಳಿಗೆ, ಪ್ರೀತಿಯಿಂದ ಚೋಟಿ ಅಂತೀನಿ, ಆ ನಿಕ್ ನೇಮು ಶ್ರೀಗೌರಿ ಅವಳ ಹೆಸರು. ನೋಡಿ, ನಮ್ಮ ಇಶಾನಿಗೆ ಬಿಡಲ್ಲ, ಇಶಾನಿಗೆ ತುಂಬ ಸೈಲೆಂಟ್, ಇಶಾನಿ ಸುಮ್ಮನಾಗಿರ್ತಾಳೆ. ಇವಾಗ ಅಮ್ಮ ಆಗಿದ್ದಾಳೆ, ಗಂಭೀರವಾಗಿರ್ತಾಳೆ. ಆದರೆ ಇವಳು ತೀಟೆ ಸುಬ್ಬಿ, ಇವಳು ಬರೀ ಹಿಂಗೆ ತರಲೆ ಮಾಡೋದು ಅವ್ರ ಅಮ್ಮನಿಗೆ. ನೋಡಿ ಎಷ್ಟು ಇದು ಮಾಡ್ತಾಳೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಮುದ್ದಾಗಿರೋ ನಮ್ಮ ಮನೆ ಮುದ್ದಾಗಿರೋ ಮಕ್ಕಳು ಅಂತ ಹೇಳ್ತೀನಿ. ತುಂಬ ಸೈಲೆಂಟು, ತುಂಬ ಪ್ರೀತಿ ಬರುತ್ತೆ. ನಾನೇ ಇದನ್ನು ಇಶಾನಿಗೆ ಡೆಲಿವರಿ ಮಾಡಿಸಿದ್ದು. ಇವಾಗ ಇಷ್ಟು ದೊಡ್ಡದಾಗಿದ್ದಾಳೆ ನಮ್ಮ ಶ್ರೀಗೌರಿ, ಖುಷಿ ಆಗುತ್ತೆ ನೋಡೋಕ್ಕೆ ಅಂತ ಹೇಳ್ತೀನಿ. ತದನಂತರ ಭಾನುವಾರದ ದಿವಸ ಬೆಳಗ್ಗೆನೇ ನಾನು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಮದುವೆ ಇತ್ತಲ್ವ, ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಬೆಂಗಳೂರು ವೆದರ್ ಸಿಕ್ಕಾಪಟ್ಟೆ ಚಿಲ್ಲಾಗಿದೆ ರೀ. ಊಟಿ, ಕೊಡೈಕೆನಾಲ್, ಮನಾಲಿ ಥರ ಆಗಿದೆ, ಮನಾಲಿ ಥರ ಆಗಿದೆ. ಇಷ್ಟೊಂದು ಚಳಿ ಮೋಸ್ಟ್ಲಿ ಬಿಫೋರ್ ಯಾವತ್ತೂ ಇರಲಿಲ್ಲ ಅಂದ್ಕೊಳ್ತೀನಿ, ಯಾವತ್ತಾದರೂ ಇತ್ತೋ ಏನೋ ಗೊತ್ತಿಲ್ಲ. ತುಂಬ ಗಾಳಿ, ಥಂಡಿ ಗಾಳಿ ಅಂದರೆ ಐಸು ಕ್ಯೂಬ್ಸ್ನ ತಗೊಂಡು ಕಿವಿನಲ್ಲಿ ಹಾಕ್ದಾಗಿರುತ್ತೆ, ಅಷ್ಟು ಚಳಿ ಇದೆ. ಅದರಲ್ಲಿ ನನಗೆ ಸ್ವಲ್ಪ ಬೇಗ ಹೆಡ್ಏಕ್ ಬಂದುಬಿಡುತ್ತೆ ಕೋಲ್ಡ್ ವೆದರ್ಗೆ. ಈ ಥರ ಆಗಿದೆ ಅಂತ ಹೇಳ್ತೀನಿ. ನನ್ನ ಡಯಟ್ ನೋಡಿ, ಇದು ಯಾವತ್ತು ಸೋಮವಾರ ದಿವಸ ಮಾರ್ನಿಂಗ್ ಅಂದ್ಕೊಳ್ತೀನಿ. ಒಂದಿಷ್ಟು ಫ್ರೂಟ್ಸು, ವಿಟಮಿನ್ ಸಿ ಇರಲೇಬೇಕು, ಐರನ್ನು ಬ್ಲಡ್ಡಲ್ಲಿ ಹೆಮೋಗ್ಲೋಬಿನ್ ಬೇಕು ಅಂದರೆ ಐರನ್ ಇರಬೇಕು. ಐರನ್ಗೆ ಸಪೋರ್ಟಿವ್ ಆಗಿ vitamin C must and should ನಾವು ತಗೊಳ್ಳೇಬೇಕು. ಅದು ಲೆಮನ್ ಆಗಿರಲಿ, ವಿಟಮಿನ್ ಸಿ ಇರೋ ಒಂದು ಫ್ರೂಟ್ಸ್ ಆಗಲಿ, ಆವಾಗಲೇ ಐರನ್ ಬರುತ್ತೆ, ಆವಾಗಲೇ ಹಿಮೋಗ್ಲೋಬಿನ್ ಇರುತ್ತೆ ಅಂತ ಹೇಳ್ತೀನಿ. ನಮ್ಮ ತಾಯಿ ಬಂದಿದ್ದಾರೆ. ನಮ್ಮ ತಾಯಿ ನಮ್ಮ ಮನೇಲಿ ಸ್ವಲ್ಪ ದಿವಸ ಇರ್ತಾರೆ. ಮಕ್ಕಳೆರಡೂ ಆಟ ಆಡ್ಕೊಂಡು ಕೂತಿದ್ದಾರೆ, ಟಿವಿ ನೋಡ್ತಾ ಇದ್ದಾರೆ. ಅವ್ರಿಗೆ ಸೀರಿಯಲ್ ಇಷ್ಟ. ಆಮೇಲೆ ಇನ್ನೇನು ಸೀರಿಯಲ್ ನೋಡ್ತಾ ಇದ್ದಾರೆ. ಇಲ್ಲಿ ನಾನು ಫ್ರೂಟ್ಸ್ ತಿಂತಾಯಿದ್ದೀನಿ. ದಾಳಿಂಬೆ ತುಂಬ ಒಳ್ಳೆಯದು, ದಾಳಿಂಬೆನೂ ಕೂಡ. ಆಮೇಲೆ ಆಮ್ಲ ತೊಗೊಂಡಿದ್ದೀನಿ, ಅಂದರೆ ಬೆಟ್ಟದ ನೆಲ್ಲಿಕಾಯಿ. ಡೈಲಿ ಈ ವಿಂಟರ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡೀರಿ. ಬೆಟ್ಟದ ನೆಲ್ಲಿಕಾಯಿ ಪುದೀನ ಹಾಕಿ ಮಾಡಿಬಿಟ್ಟು ಜ್ಯೂಸ್ ಕುಡೀರಿ. ಇಲ್ಲ ಬೆಟ್ಟದ ನೆಲ್ಲಿಕಾಯಿ ಹಾಗೆ ತಿನ್ನಿ, ಉಪ್ಪು ಹಾಕಬೇಡಿ. ಉಪ್ಪು ಯಾವುದೇ ಕಾರಣಕ್ಕೂ ಬೆಟ್ಟದ ನೆಲ್ಲಿಕಾಯಿಗೆ ಹಾಕಬೇಡಿ. ಇಲ್ಲ ಬೆಲ್ಲ ಹಾಕಿ ಮುರಬ್ಬ ಮಾಡಿಕೊಂಡು ಬೆಟ್ಟದ ನೆಲ್ಲಿಕಾಯಿ ಮುರಬ್ಬ ಡೈಲಿ ಒಂದು ಸ್ಪೂನ್ ತಿಂದ್ಬಿಟ್ಟು ಬಿಸಿ ಬಿಸಿಯಾಗಿ ನೀರು ಕುಡೀರಿ ಖಾಲಿ ಹೊಟ್ಟೆಯಲ್ಲಿ. ಖಾಲಿ ಹೊಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ತಗೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಅಂದರೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ತೀನಿ, ಒಂದು ದೊಡ್ಡ ಬೌಲ್ ತುಂಬ, ಒಂದು ಮೀಡಿಯಮ್ ಬೌಲ್ ತುಂಬ ಓಟ್ಸ್. ಓಟ್ಸ್ ಮಾಡೋದು ತುಂಬ ಸುಲಭ. ಇದಕ್ಕೇನು ಇಲ್ಲ, ಒಂದೇ ಒಂದು ಸ್ಪೂನು. ಇದು ಮಮ್ಮಿಗೆ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ ಅವ್ರಿಗೆ. ಮತ್ತು BP sugar heart patient ಅಲ್ವಾ, ಅದಕ್ಕೆ ಹಾಗಲಕಾಯಿ ರೋಸ್ಟ್, ಡ್ರೈ ರೋಸ್ಟ್ ಮಾಡ್ತೀನಿ ಅಷ್ಟೇ, ಸಿಂಪಲ್ಲಾಗಿ.
ಮತ್ತು ಇದು ಸೋಮವಾರ ದಿವಸದ ಇದು ಚಿತ್ರಾನ್ನ, ಕ್ಯಾಪ್ಸಿಕಮ್ ಚಿತ್ರಾನ್ನ, ಸ್ವಲ್ಪ ಅನ್ನ, ವೈಟ್ ರೈಸ್ ಕೂಡ ಪಕ್ಕದಲ್ಲೇ ಇಟ್ಟಿದ್ದೀನಿ. ಆಮೇಲೆ ಇಷ್ಟ ಆಯ್ತು ನೋಡಿ. ಇವಾಗ ಇಲ್ಲಿ ಉದ್ದಿನಬೇಳೆ, ಮಂಗಳವಾರಕ್ಕೆ ಉದ್ದಿನಬೇಳೆ ಮತ್ತು ಅಕ್ಕಿ ಇಡ್ಲಿ ಮಾಡೋಕ್ಕೆ ನೆನೆಸಿಟ್ಟಿದ್ದೀನಿ. ಇದು ಒಗ್ಗರಣೆಗೆ ಹಾಗಲಕಾಯಿ ಫ್ರೈ ಮಾಡಿ ಒಗ್ಗರಣೆ ಹಾಕಿ ಡ್ರೈ ಫ್ರೈ ಅಷ್ಟೇ, ಹುಣಸೆ ರಸ ಬೆಲ್ಲ ಏನು ಹಾಕಲ್ಲ ಹಾಗಲಕಾಯಿಗೆ, ಸುಮ್ಮನೆ ಡ್ರೈ ಫ್ರೈ ಮಾಡಿ ಉಪ್ಪು ಖಾರ ನಿಂಬೆಹಣ್ಣು ರಸ ಹಾಕೋದು, ಚೆನ್ನಾಗಿರುತ್ತೆ ಅನ್ನದ ಜೊತೆ ನಂಚ್ಕೊಳ್ಳೋದಕ್ಕೆ. ಅದ ನಂತರ ನಾನು ಸೋಮವಾರ ದಿವಸ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಂದು ಓಟ್ಸ್ ಮಾಡಿದ್ದೀನಿ ನೋಡಿ. ಹೆಲ್ದಿ ಓಟ್ಸು, ಎಲ್ಲ ನೆನೆಸಿರೋ ಮೊಳಕೆ ಕಾಳನ್ನ ಹಾಕಿ ಮತ್ತು ಹೆಸರುಬೇಳೆ ಹಾಕ್ತೀನಿ. ಒಂದು ಸಣ್ಣ ಕಪ್ಪು ಕಾಫಿ ಗ್ಲಾಸಲ್ಲಿ ಓಟ್ಸ್ನ ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಸೇಮ್ ಪೊಂಗಲ್ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡೋದು. ಎಣ್ಣೆ ಬಳಸಲ್ಲ ನಾನು ಒಗ್ಗರಣೆಗೆ, ಒಂದೇ ಒಂದು ಸಣ್ಣ ಟೀ ಸ್ಪೂನು ತುಪ್ಪ ಹಾಕ್ತೀನಿ. ಅದರಲ್ಲಿ ಜೀರಿಗೆ ಮೆಣಸು ಹಾಕೋದು, ಒಂದು ಒಣ ಮೆಣಸಿನ್ಕಾಯಿ ಮತ್ತು ಕಾಳುಗಳು, ಅಂದರೆ ಏನು ಎಲ್ಲ ಮಿಕ್ಸ್ ಕಾಳು, ಕಡಲೆಕಾಳು, ಹಸಿರು ಕಡಲೆಕಾಳು, ಬಿಳಿ ಕಡಲೆಕಾಳು ಇದೆಲ್ಲನೂ ಹಾಕ್ಬಿಟ್ಟು ಹೆಸರುಬೇಳೆ ಅಂತೂ ಹಾಕ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಬಿದ್ದೋಗ್ಬಿಡ್ತು ನೋಡಿ. ಇದೇ ಥರ ಕೆಲವೊಂದು ಸಾರಿ ಹೀಗೆ ಆಗುತ್ತೆ, ಯಾರೂ ಏನು ಬೇಜಾರು ಮಾಡ್ಕೊಳ್ಬೇಡಿ. ಆದರೆ ಟೇಸ್ಟ್ ಮಾತ್ರ ತುಂಬ ಅತ್ಯದ್ಭುತವಾಗಿದೆ. ಆಯಿಲ್ ಬಳಸೋದು ಆದಷ್ಟು ಕಡಿಮೆ ಮಾಡಿದ್ರೆ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು, ಡೈಜೆಷನ್ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ಗಟ್ ಹೆಲ್ತ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತೇನು ಒಂದು 35 ಆದಮೇಲೆ, 40+ ಆದಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ತುಂಬಾ ಒಂದು ಸರಿ ಹೋಗುತ್ತೆ, ಏನೂ ಇಶ್ಯೂಸ್ ಇರಲ್ಲ ಅಂತ ಹೇಳ್ತೀನಿ. ಮೂಡ್ ಸ್ವಿಂಗ್ಸ್ ಆಗೋದಿರೋದು ಇರ್ಬೋದು, ಏನಾದರೂ ಇರಿಟೇಷನ್ಸ್ ಇರ್ಬೋದು, ಸೊ ಏನಾದರೂ ಹೆಲ್ತ್ ಇಶ್ಯೂಸ್ ಸಣ್ಣ ಪುಟ್ಟದಿರ್ಬೋದು, ಅದೆಲ್ಲನೂ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಮನೆಯಲ್ಲಿ ಹೆಣ್ಮಕ್ಳು ಮತ್ತು ವರ್ಕಿಂಗ್ ಒಂದು ಲೇಡೀಸ್ ಏನಿರ್ತಾರೆ ಅವ್ರಿಗೂ ವರ್ಕ್ ಸ್ಟ್ರೆಸ್ ಇರುತ್ತೆ. ಸೊ ಆದ್ದರಿಂದ ಸ್ವಲ್ಪ ಫುಡ್ಡಲ್ಲೇ ನಾವೆಲ್ಲ ಕಂಪ್ಲೀಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆರೋಗ್ಯವೇ ಸೌಭಾಗ್ಯ ಅಲ್ವಾ, ಅದಕ್ಕಿಂತ ಬೇರೆ ಇನ್ನೇನಿಲ್ಲ. ನಾನು ಕಷ್ಟಪಟ್ಟು ಅಂತ ಅಲ್ಲ, ಇಷ್ಟಪಟ್ಟು ನಾನು ಈ ಡಯಟ್ಗಳ್ನ ಫಾಲೋ ಮಾಡ್ತೀನಿ. ಸಾಕಪ್ಪ ಏನು ಅನ್ನ ತಿಂದು ರೈಸ್ ತಿಂದು ಊಟ ಮಾಡಿ ಬೇಜಾರಾಗಿದೆ ಅಂತ ಅನಿಸಿದಾಗ ನಾನು ಡಯಟ್ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ.
ಸೋಮವಾರ ದಿವಸ 7:07 ಆಗಿದೆ. ರೂಮ್ ಹೀಟ್ರ್ ನೋಡಿ ಹೇಗೆ ಸೌಂಡ್ ಬರ್ತಾ ಇದೆ. ಗಾಳಿ, ಬಿಸಿ ಗಾಳಿ, ಫುಲ್ ರೂಮೆಲ್ಲ ಬಿಸಿಯಾಗಿದೆ. ಸೋಮವಾರ 7:30 ಆಗಿದೆ. ಇದು ನೋಡ್ರಿ ಎಲ್ಲಿ ಮಲ್ಕೊಂಡಿದೆ ಬೊಂಬೆ. ಇದಕ್ಕೂ ಬೆಚ್ಚಗೆ ಬೇಕು. ನಾನು ಬೆಡ್ರೂಮ್ಗೆ ಬಂದರೆ ಮಲ್ಕೊಂಡ್ರೆ ಇವಳು ಮಲ್ಕೊಂಡು ಬಿಡ್ತಾಳೆ. ಎಷ್ಟು ಕ್ಯೂಟಾಗಿ ಮಲ್ಕೊಳ್ಳುತ್ತೆ ಅಂದರೆ ಗೊಂಬೆ ಗೊಂಬೆ. ತುಂಬ ಇಷ್ಟ ನನಗೆ ಚೋಟಿ ಅಂದರೆ ಗೌರಿ, ಶ್ರೀ ಗೌರಿ, ನಮ್ಮನೆ ಗೌರಿ ಅವಳು, ಗುಂಡಮ್ಮ, ತರಲೆ ಗುಂಡಮ್ಮ ಇವಳು.
ನಾನು ಮಂಡೇ ಸೋಮವಾರ ದಿವಸ ನನ್ನ ಬೆಡ್ರೂಮಲ್ಲಿ ರೆಸ್ಟಿಂಗ್ ಮಾಡ್ತಾ ಇದ್ದೀನಿ ಆರಾಮ್ಸೆ. ಸಿಕ್ಕಾಪಟ್ಟೆ ಕೆಲಸ ಆಯಿತು, ಟಯರ್ಡ್ ಆಯಿತು, ಹೆವಿ ಚಳಿ ರೀ ನಿಜವಾಗ್ಲೂ. ಒಂದು ನಿಮಿಷ.
ಸಿಕ್ಕಾಪಟ್ಟೆ ಚಳಿ ಇದೆ ಯಪ್ಪ. ಏನೋ ಮಾನ್ಸೂನು, ಸೈಕ್ಲೋನು, ಯಾವ ಕ್ಲೋನು ಏನು ಗೊತ್ತಿಲ್ಲ. ಎಲ್ಲೆಲ್ಲಿದ್ರ ಸೈಕ್ಲೋನ್ ಆಗಲಿ ನಮ್ಮ ಬೆಂಗಳೂರಿಗೆ ಎಫೆಕ್ಟ್ ಆಗುತ್ತೆ. ಗ್ರನೈಟ್ ಅಂತೂ ಐಸ್ ಕಾಶ್ಮೀರ್ ಊಟಿ ಆಗಿಬಿಟ್ಟಿದೆ. ಇಷ್ಟು ಚಳಿ, ಇನ್ನು ನೆಕ್ಸ್ಟ್ ಇಯರ್ ಇನ್ನೂ ಎಷ್ಟು ಚಳಿ ಇರುತ್ತೋ ಗೊತ್ತಿಲ್ಲ. ಕಾಶ್ಮೀರ್ ಊಟಿಯಷ್ಟು ಚಳಿ ಆಗಿದೆ. ನಿನ್ನೆ ಆಟೋನಲ್ಲಿ ಮದುವೆಗೆ ಹೋದೆ. ಬೆಳಗ್ಗೆನೇ 11, 12 ಗಂಟೆಗೆ, 1 ಗಂಟೆಗೆ ಮದುವೆಗೆ ಹೋದೆ. ಅದೇನಾಗಿದೆ, ಕಿವಿನಲ್ಲಿ ಕಾಟನ್ ಇಟ್ಕೊಳ್ಳೋ ಅಭ್ಯಾಸನೇ ಇಲ್ಲ ನನಗೆ. ಮತ್ತು ರೇಷ್ಮೆ ಸೀರೆ ಜೊತೆಯಲ್ಲಿ ಸ್ಕಾರ್ಫ್ ಹಾಕ್ಕೊಳ್ಳೋಕ್ಕಾಗಲ್ಲ, ಕಿವಿನಲ್ಲಿ ಕಾಟನ್ನು ಇಟ್ಕೊಂಡಿರಲಿಲ್ಲ. ಫುಲ್ಲು ಐಸ್ನ ತೊಗೊಂಡು ಕಿವಿ ಒಳಗಡೆ ಹಾಕ್ದಂಗೆ ಆಗ್ಬಿಡ್ತು. ಫುಲ್ ಈ ಕಿವಿ ಈ ಕಿವಿ. ಮನೆಗೆ ಬಂದಮೇಲೆ full headache, cold, body pain ಎಲ್ಲ ಸ್ಟಾರ್ಟ್ ಆಗೋಯ್ತು. ಮತ್ತೆ ಬಂದು ತುಂಬ ರಿಪೇರಿ ಮಾಡ್ಕೊಂಡಿದ್ದಾಯಿತು ಬಾಡಿನ. ಇನ್ನೇನು ಮಾಡೋಕ್ಕಾಗುತ್ತೆ, ಕೆಲಸಗಳಿರುತ್ತೆ, ಇನ್ಯಾರು ಮಾಡ್ತಾರೆ? ಅದಕ್ಕೆ ನಾನು ಮತ್ತೆ ಇವಾಗ 7:30 ಆಗಿದೆ, ಕೆಲಸಗಳು ನಡೀತಾ ಇದೆ. ಬೆಳಗ್ಗೆ ನಾನು ಮಾರ್ನಿಂಗ್ ಕುಡಿಯೋದು ಅಜ್ವೈನ್ ವಾಟರ್. ನೀವು ಡಿಟಾಕ್ಸ್ ಡ್ರಿಂಕ್ನ ಕುಡೀರಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇಲ್ಲ ಬಿಸಿ ನೀರಿಗೆ ಒಂದು ಸ್ಪೂನು ನಿಂಬೆಹಣ್ಣು ರಸ, ಒಂದು ಅರ್ಧ ಸ್ಪೂನು ಜೇನುತುಪ್ಪ ಈ ಥರ ಹಾಕ್ಕೊಂಡು ಅಂದರೆ ಡಿಟಾಕ್ಸ್ ಡ್ರಿಂಕ್ನ ಕುಡಿಬೋದು. ನಾನು ಒಂದು ಚಮಚ ಅಜ್ವಾಯಿನು, ಒಂದು ಸಣ್ಣ ಚಮಚ ಟೀ ಚಮಚ ಅಜ್ವಾಯಿನು, ಒಂದು ಟೀ ಚಮಚ ಬಡೆ ಸೋಪು, ಸೋಂಪು, ಸಾಫ್ ಅಂತೀವಲ್ಲ ಅದು, 1 ಟೀ ಚಮಚ ಜೀರಿಗೆನ ರಾತ್ರಿಯೇ ನೆನೆಸಿಡ್ತೀನಿ. ಒಂದು ಗ್ಲಾಸ್ ನೀರು ತಗೊಂಡು ಅದನ್ನೆಲ್ಲ ನೀಟಾಗಿ ಅವನ್ನೆಲ್ಲ ಮೂರನ್ನು ತೊಳೆದು ಅರ್ಧ ಗ್ಲಾಸ್ ನೀರಲ್ಲಿ ಅದನ್ನು ನೆನೆಸಿಡೋದು ಅಷ್ಟೇ. ಮೂರು ಸ್ಪೂನು ಬಡೆ ಸೊಪ್ಪು, ಅಜ್ವಾಯಿನು ಮತ್ತು ಜೀರಿಗೆ ಮೂರನ್ನು ನೆನೆಸಿಡೋದು. ಬೆಳಗ್ಗೆ ಅದನ್ನು ಎದ್ದ ತಕ್ಷಣ 6 ಗಂಟೆಗೆ ಯಾವಾಗ ಎದ್ದೇಳ್ತೀರ ನೀವು ಆವಾಗ 6 ಗಂಟೆಗನ ಎದ್ದೇಳ್ರಿ, 8 ಗಂಟೆಗನ ಎದ್ದೇಳ್ರಿ. ಎದ್ದ ತಕ್ಷಣ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ, ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗುವಷ್ಟು ಬಾಯ್ಲ್ ಮಾಡಿ, ಆಯಿತಾ. ಬಾಯ್ಲ್ ಮಾಡಿದ್ಮೇಲೆ ಬೇಕಂದರೆ ಅದಕ್ಕೆ ಸ್ವಲ್ಪ ಅರಿಶಿಣನ, ಒಂದೇ ಒಂದು 2 ಚಿಟಿಕೆ ಅರಿಶಿಣನ ಹಾಕ್ಕೊಂಡ್ಬಿಟ್ಟು ಶೋಧಿಸ್ಕೊಂಡು ಕುಡೀರಿ. ತುಂಬ ಒಳ್ಳೆಯದು, ಡಿಟಾಕ್ಸ್ ಇರುತ್ತೆ. ಮತ್ತು ಏನು ಬಾಡಿ ಸ್ವೆಲ್ಲಿಂಗ್ ಅಂತೀರಾ, ಇಲ್ಲ ಬಾಡಿ ಬ್ಲೋಟಿಂಗ್ ಅಂತೀರಾ, ಬ್ಲೋಟಿಂಗ್ ಇರುತ್ತಲ್ಲ, ಸುಮ್ಮನೆ ಒಂಥರ ಮೈ ಊದ್ಕೊಳ್ಳೋದು, ಚಳಿಗೆ ಮಲಗಿದ್ದಾಗ ಮುಖ ಎಲ್ಲ ಊದ್ಕೊಳ್ಳೋದು, ಕಣ್ಣು ಅದೆಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಶೈನಿಂಗ್ ಕೂಡ ಇರುತ್ತೆ ಸ್ಕಿನ್ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು, ನಾನಂತೂ full diet, complete diet follow ಮಾಡ್ತಾಯಿದ್ದೀನಿ. ತುಂಬ ಸ್ಟ್ರಿಕ್ಟಾಗಿ ನಾನು ಡಯಟ್ ಫಾಲೋ ಮಾಡ್ತಾಯಿದ್ದೀನಿ. ಕೆಲವೊಂದು ಟೈಮ್ ಮಾಡಬೇಕನ್ಸುತ್ತೆ, ಏನೂ ತಿನ್ನಲೇಬಾರ್ದಪ್ಪ, ಏನು ಮನುಷ್ಯನ ಜನ್ಮ ಸಾಕು ತಿಂದಿದ್ದು, ಸ್ವಲ್ಪ ಡಯಟ್ ಮಾಡಬೇಕು, ಪ್ರಾಣಿ ಪಕ್ಷಿಗಳು ಎಷ್ಟೋ ಲಿಮಿಟೆಡಾಗಿ ತಿಂತವೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿನೇ ಓಟ್ಸ್, ಬರೀ ಓಟ್ಸ್, ಬೆಳಗ್ಗೆನೂ ಓಟ್ಸು, ಸ್ವಲ್ಪ ರಾತ್ರಿ ಒಂದು ಸ್ವಲ್ಪ ಓಟ್ಸ್ ಮಿಕ್ಕಿರುತ್ತೆ, ಅದನ್ನು ತಿಂದ್ಕೊಂಡು ಬರೀ ಫ್ರೂಟ್ಸ್ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ಗೆ ಅಂದರೆ ಫಸ್ಟ್ ಡಿಟಾಕ್ಸ್ ಡ್ರಿಂಕು ಆದಮೇಲೆ ಆಮೇಲೆ ಒಂದು ಬೌಲು, ಒಂದು ತಟ್ಟೆ, ಸಣ್ಣ ಟಿಫಿನ್ ಬ್ರೇಕ್ಫಾಸ್ಟ್ ತಟ್ಟೆ ತುಂಬ ಎಲ್ಲ ವೆರೈಟೀಸ್ ಆಫ್ ಫ್ರೂಟ್ಸು, ಅದ್ರ ಜೊತೆಗೆ ಒಂದು ಬೆಟ್ಟದ ನೆಲ್ಲಿಕಾಯಿ, ಖಂಡಿತವಾಗ್ಲೂ ಬೆಟ್ಟದ ನೆಲ್ಲಿಕಾಯಿ ತಿನ್ನಿರಿ. ಇದನ್ನೆಲ್ಲ ಜ್ಯೂಸು ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ಅದು ಬ್ಲೇಡಿದ ಬಿಸಿಗೆ ಶಾಖಕ್ಕೆ ಏನಾಗುತ್ತೆ, ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಏನಿರುತ್ತೆ ಎಲ್ಲನೂ ಇದು ಎಲ್ಲ ವೇಸ್ಟ್ ಆಗೋಗುತ್ತೆ, ಡಿಸ್ಟ್ರಾಯ್ ಆಗೋಗುತ್ತೆ. ಅದಕ್ಕೇ ಮಿಕ್ಸಿನಲ್ಲಿ ರನ್ ಮಾಡ್ದಲೇ ಫ್ರೂಟ್ಸ್ ಎಲ್ಲನೂ ನಾವು ಹಾಗೇ ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅಗಿಯೋದ್ರಿಂದ ದವಡೆ ಹಲ್ಲುಗಳಿಗೂ ಒಳ್ಳೆ ಎಕ್ಸಸೈಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬ್ರೇಕ್ಫಾಸ್ಟಿಗೆ ನಾನು ಫ್ರೂಟ್ಸ್ನೇ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಂಥರ. ನೀವು ಮಾಡಿ ನೋಡಿ, ಇದನ್ನು ಫಾಲೋ ಮಾಡಿ ನೋಡಿ. ಒಂದು ವೀಕನ್ನಷ್ಟೊತ್ತಿಗೆ ನಿಮಗೆ ಬಾಡಿನಲ್ಲಿ ಆಗೋ ಚೇಂಜಸ್ ಎಲ್ಲ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಹಸಿತಾ ಇದೆ ಅಂದರೆ ಏನು ಮಾಡಬೇಕು? ಹೊಟ್ಟೆ ಹಸಿತಾ ಇದೆ ಅಂದರೆ, ಈಗ ಹೊಟ್ಟೆ ಹಸಿಯುತ್ತೆ, ಆವಾಗ ಏನು ಮಾಡಬೇಕು? ಸ್ವಲ್ಪ ಡ್ರೈ ಫ್ರೂಟ್ಸ್, ಬಾದಾಮು, ಅದ್ರ ಜೊತೆಗೆ ಒಂದು ಇಷ್ಟೇ ಇಷ್ಟು ಬರೀ ಒಂದು ಸಣ್ಣ ಬೌಲಲ್ಲಿ ಕಡಲೆಪುರಿ, ಅದಕ್ಕೆ ಒಂಚೂರು ಏನಾದರೂ ಸ್ಪ್ರೌಟ್ಸು, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ ಅದನ್ನು ಹಾಕ್ಕೊಂಡು ತಿನ್ನಿ. No chips, no chow chow, no kodubale, no nippattu, nothing. Oily ಕರ್ದಿರೋದು ತಿನ್ನೋ ಹಾಗೆ ಇಲ್ಲ. ಕರ್ಜಿಕಾಯಿ, ಲಾಡು ಗೀಡು ಅಂತ. ಅಂಟಿನ ಉಂಡೆ ತಿನ್ನೋಕಿದ್ರೆ ಈ ಚಳಿಗಾಲದಲ್ಲಿ ಖಂಡಿತವಾಗ್ಲೂ ಅಂಟಿನ ಉಂಡೆ ತಿಂದ್ಬಿಟ್ಟು ಬಿಸಿ ನೀರು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ನು ಜಾಸ್ತಿ ತಿನ್ನಿ, ಫ್ರೂಟ್ಸ್ನು ಜಾಸ್ತಿ ತಿನ್ನಿ, ಆದಷ್ಟು ಬಿಸಿ ಬಿಸಿಯಾಗಿರೋ ನೀರನ್ನ ಜಾಸ್ತಿ ಕುಡೀರಿ, ಎಕ್ಸಸೈಸ್ ಮಾಡಿ, ಬ್ರಿಸ್ಕ್ ಬ್ರಿಸ್ಕ್ ವಾಕಿಂಗ್ ಮಾಡಿ, ಆಮೇಲೆ ಫ್ರೂಟ್ಸ್ ಜಾಸ್ತಿ ತಗೊಳ್ಳಿ. ಪೊಮೊಗ್ರಾನೈಟು ಮತ್ತು ಬೀಟ್ರೂಟು ಮತ್ತು ಆಪಲ್ಲು ಇದನ್ನು ಫ್ರೂಟ್ಸ್ನ ತಗೊಳ್ಳಿ. ಇಲ್ಲ ಜ್ಯೂಸ್ ಮಾಡ್ಕೊಂಡು ಅಂದ್ರೆ ನೀವು ಕುಡಿಬೋದು ಅಂತ ಹೇಳ್ತೀನಿ. ಸೊ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ನೋಡೋಣ, ಒಂದು ಮಂತನ ಆಗಲಿ, ಅಟ್ಲೀಸ್ಟ್ ಒಂದು 30 ಡೇಸ್ ಆದರೂ ಆಗಬೇಕು. ಅದರ ಆವಾಗಲೇ ರಿಸಲ್ಟ್ ಗೊತ್ತಾಗೋದು. ಹೆವಿ ಚಳಿ ಆಗ್ತಾಯಿದೆ ನನ್ನ ರೂಮಲ್ಲಿ ನೋಡಿ. ರೂಮ್ ಹೀಟ್ರ್ ಇಲ್ಲಿ ಬಂದು ಮಲ್ಕೊಂಡೆ ಅಂದರೆ ರೂಮ್ ಹೀಟ್ರ್ ಆನ್ ಮಾಡೇ ಬಿಡ್ತೀನಿ ನಾನು. ನನ್ನ ಕೈಲಿ ಆಗಲ್ಲ ಅಪ್ಪ, ಈ ವಿಂಟರ್ನ ತಡ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಆಗೋದೇ ಇಲ್ಲ. ಮಮ್ಮಿ ಆಗೋಗ್ಬಿಡ್ತೀನಿ. ಅದರಲ್ಲಿ ಮಮ್ಮಿನ ಈಜಿಪ್ಟ್ ಪಿರಮಿಡಲ್ಲಿ ಮಲಗಿಸಿರ್ತಾರಲ್ಲ, ಹಂಗೇನೆ ಮಮ್ಮಿ ಆಗ್ಬಿಡ್ತೀನಿ ನಾನು. ಏನಾದರೂ ರೂಮ್ ಹೀಟ್ರ್ ಇಲ್ಲ ಅಂದರೆ. ಅಷ್ಟು ಚಳಿ ಇದೆ, ಹೆವಿ ಚಳಿ ಇದೆ. ಸ್ವೆಟ್ರ್ ಹಾಕ್ಕೊಂಡ್ರೂ ನೋ ವರ್ಕ್, ಏನೂ ವರ್ಕ್ ಆಗ್ತಾಯಿಲ್ಲ. ಇವಾಗ ಸ್ಕಾರ್ಫ್ ತೆಗ್ದಿದ್ದೀನಿ, ಸ್ಕಾರ್ಫ್ ಹಾಕೋಬೇಕು. ಸೊ ಏನೇ ಚಳಿ ಆಗಲಿ ಕಾಫಿ ಕುಡಿಯೋಕೆ ಇಷ್ಟ ಇಲ್ಲ, ಟೀ ಕುಡಿಯೋಕೆ ಇಷ್ಟ ಇಲ್ಲ. ಕಷಾಯ, ಜೀರಿಗೆ ಕಷಾಯ, ಶುಂಠಿ ಕಷಾಯ, ಮತ್ತು ಲೆಮನ್ ಗ್ರಾಸ್ ಕಷಾಯ, ಇಷ್ಟು ನೀವು ಮೆಣಸಿನ ಕಷಾಯ ಇದೆಲ್ಲನೂ ಮಾಡ್ಕೊಂಡು ಕುಡಿಬೋದು. No milk, no sugar, no nothing, masala, ಕೋಡ್ಬಳೆ ಏನು ಬೇಡ ಅಷ್ಟೇ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇಲ್ಲ ಅಂತ ಕೇಳ್ಕೊಳ್ತೀನಿ. ನಿಮಗೇನಾದರೂ ಡಯಟ್ ರೆಸಿಪೀಸ್ ಬೇಕಿದ್ದರೆ ನನಗೆ ಖಂಡಿತವಾಗ್ಲೂ ತಿಳಿಸಿ. ಒಳ್ಳೊಳ್ಳೆ ಡಯಟ್ ರೆಸಿಪೀಸ್ ಕೂಡ, ಒಳ್ಳೊಳ್ಳೆ ಡಯಟ್ ರೆಸಿಪೀಸ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿರುತ್ತೆ ರೀ ಡಯಟ್ ಅಂದರೆ ಏನು, ಚೆನ್ನಾಗಿ ಫ್ರೂಟ್ಸ್ ತಿನ್ನಿರಿ, ಡ್ರೈ ಫ್ರೂಟ್ಸ್ ತಿನ್ನಿರಿ, ಸ್ಯಾಲಡ್ಸ್, ಕುಕುಂಬರ್ ಸ್ಯಾಲಡು ಅದೆಲ್ಲನೂ ತಿನ್ನಿರಿ. ಸ್ವಲ್ಪ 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 ಒಂದೇ ಟೀ ಸ್ಪೂನ್ ಆಯಿಲ್ ಹಾಕಿ ತರಕಾರಿನ ಎಲ್ಲ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಗೆಯೇ ಒಂದು ಸ್ವಲ್ಪ ಹಿಮಾಲಯನ್ ಪಿಂಕ್ ಸಾಲ್ಟ್ ಹಾಕಿ ಹಾಗೆಯೇ ತಿನ್ನಿ, ಅದು ತುಂಬಾ ಒಳ್ಳೆಯದಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ದಾಲ್ಗಳು ತಿನ್ನಿ, ಪ್ರೋಟೀನ್ಸ್ ಇರುತ್ತೆ. ಯಾವುದೇ ಬೇಳೆ ಆಗಲಿ, ಮಸೂರ್ ದಾಲ್ ಆಗಲಿ, ತೊಗರಿ ಬೇಳೆ ಆಗಲಿ, ಹೆಸರು ಬೇಳೆ ಆಗಲಿ, ಆಮೇಲೆ ಹೆಸರು ಕಾಳು ನೆನೆಸಿ ಅದು ತಿನ್ನಿ. ಚಪಾತಿ, ಜೋಳದ ರೊಟ್ಟಿ ಒಳ್ಳೆಯದು. ಚಪಾತಿಗಿಂತ ಜೋಳದ ರೊಟ್ಟಿ ಒಳ್ಳೆಯದು. ಚಪಾತಿ ಹಿಟ್ಟಲ್ಲಿ ಮೈದಾ ಇರುತ್ತೆ, ಗ್ಲೂಟಿನ್ ಇರುತ್ತೆ. ಸೊ ಗ್ಲೂಟಿನ್ ಫ್ರೀ ಇರೋದನ್ನು ನಾವು ತಿಂದರೆ ಒಳ್ಳೆಯದು ಅಂತ ಹೇಳ್ತೀನಿ.
ಮೈದಾ, ಜಿಗಿ, ಬಿಸ್ಕೆಟು, ಬ್ರೆಡ್ಡು ಎಲ್ಲ ಬಿಟ್ಟಿದ್ದೀನಿ ನಾನು. ಖಂಡಿತವಾಗ್ಲೂ ನಿಜವಾಗ್ಲೂ ಬಿಟ್ಟಿದ್ದೀನಿ. ಏನೇನು ಬಿಸ್ಕೆಟು ಏನೂ ತಿಂತಾಯಿಲ್ಲ. ಒಂದು ಮಂತ್ ಅಷ್ಟೊತ್ತಿಗೆ ನಂಗೆ ರಿಸಲ್ಟ್ ಗೊತ್ತಾಗಬೇಕು. ಅದಾದಮೇಲೆ ಇನ್ನೂ ಕಂಟಿನ್ಯೂ ಮಾಡ್ತೀನಿ ಬಿಡ್ದಲ್ಲೇ ಅಂತ ಹೇಳ್ತೀನಿ. ಇದು ಒಂದು ಹ್ಯಾಬಿಟ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಓಕೆನಾ? ಸೊ ನೀವು ಬೆಳಗ್ಗೆ ಕಷಾಯ ಹೇಳಿದ್ನಲ್ವ, ಅಜ್ವಾಯಿನ್ ಜೀರಿಗೆ ಕಷಾಯ ತುಂಬ ಸುಲಭ, ಅದನ್ನು ಮಾಡ್ಕೊಂಡು ಕುಡೀರಿ. ನಿಜವಾಗ್ಲೂ ಬಾಡಿ ಸ್ವೆಲ್ಲಿಂಗ್ ಅಂತ ಹೇಳ್ತಾರೆ, ಬಾಡಿ ಬ್ಲೋಟಿಂಗ್ ಆಗೋದು, ಊತ ಬರೋ ಥರ ಆಗುತ್ತೆ, ಮೈ ಕೈ ಮುಖ ಕಣ್ಣುಗಳು ಊತ ಬರೋದು, ಕೈ ಕಾಲುಗಳು ಊತ ಬರೋದು, ಹೆವಿನೆಸ್, ಸುಸ್ತು ಅನ್ಸೋದು, ಕೂತ್ಕೊಳ್ಳೋಕೆ ಎದ್ದೊಳಕ್ಕೆ ಸುಸ್ತು ಅನ್ಸೋದು, ಅದೆಲ್ಲ ಇರುತ್ತಲ್ಲ ಬ್ಲೋಟಿಂಗ್ ಆಗೋದ್ರಿಂದ, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ. ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನ ನಾವು ತೊಗೊಂಡಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲನೂ ನಿಧಾನಕ್ಕೆ ನಿಧಾನಕ್ಕೆ ಸರಿ ಹೋಗುತ್ತೆ. ಸೊ ಒಂದೇ ದಿವಸ ಮಾಡಿ ಬಿಡೋದಲ್ಲ. ಇವತ್ತು ನಾನು ಕಷಾಯ ಕುಡಿದೆ, ನಾಳೆ ಮತ್ತೆ ಒಂದು ಚೊಂಬು ಒಂದು ಗ್ಲಾಸ್ ಟೀ ಕಾಫಿ ಕುಡಿದೆ ಅಂದರೆ ಖಂಡಿತವಾಗ್ಲೂ ವರ್ಕ್ ಆಗಲ್ಲ. ಬಿಡದಲ್ಲೇ ಡಾಕ್ಟರ್ ಹೇಳಿದ್ದಾರೆ ಇದು ನಾನು ಮಾಡಲೇಬೇಕು ಅಂತ ತುಂಬ ತುಂಬ ಒಂದು ಕಠಿಣ ಪರಿಶ್ರಮ, ಮನಸ್ಸು ಒಂದೇ ಒಂದು ಮನಸ್ಸನ್ನ ಇಟ್ಕೊಂಡು, ಗಟ್ಟಿ ಮನಸ್ಸನ್ನ ಇಟ್ಕೊಂಡು 1 ಮಂತ್ ನೀವು ಬಿಡದಲ್ಲೇ ಇದನ್ನು ಫಾಲೋ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ತೀನಿ.
ಮಂಗಳವಾರ ದಿವಸ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಇಡ್ಲಿ, ಸಾಂಬಾರು ಮತ್ತು ಚಟ್ನಿ, ಒಣ ಮೆಣಸಿನ್ಕಾಯಿ, ಒಂದು ಹುಳಿ ಟೊಮೊಟೊ ಹಾಕಿದ್ದೀನಿ. ಅಂದರೆ ಕಾಯಿ ಟೊಮೊಟೊ ಹಾಕಿ ಚಟ್ನಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ, ಹುರ್ಗಡ್ಲೆ, ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಮತ್ತು ಏನದು ಒಂದೇ ಒಂದು ಕಾಯಿ ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಅತ್ಯದ್ಭುತವಾಗಿದೆ. ನೀವು ಹುಣಸೆ ಬದಲಾಗಿ ಕಾಯಿ ಟೊಮೊಟೊ ಒಂದು ಹುರಿದ್ಬಿಟ್ಟು ಅದನ್ನು ಹುರಿಗಡಲೆ ಚಟ್ನಿ ಜೊತೆ ಹಾಕಿ ಚೆನ್ನಾಗಿರುತ್ತೆ. ಇಡ್ಲಿ ಅಂತೂ ಅಕ್ಕಿ ಇಡ್ಲಿ ಅಲ್ವಾ ಇದು, ಕುಸುಬ್ಲಕ್ಕಿ ಇಡ್ಲಿ ನಾವು ಮಾಡೋದು ಬೆಂಗಳೂರಲ್ಲಿ. ತುಂಬ ನನಗಿಷ್ಟ ಅಕ್ಕಿ ಇಡ್ಲಿನೇ ನನಗೆ ತುಂಬ ಇಷ್ಟ. ಹಾಗೇ ಕೂಡ ಬರೀ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ಅಷ್ಟು ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ, ಎಳ್ನೀರು ಥರ ಟೇಸ್ಟ್ ಇರುತ್ತೆ ಅಂತ ಹೇಳ್ತೀನಿ. ಮಮ್ಮಿಗೂ ನಾನು ಬಡಿಸ್ಕೊಟ್ಟಿದ್ದೀನಿ, ಅವರು ತಿಂತಾಯಿದ್ದಾರೆ. ಇಲ್ಲಿ ನಮ್ಮ ಚೋಟಿ ಮಲ್ಕೊಂಡಿದ್ದಾಳೆ, ಬೆಳಗ್ಗೆ ಎದ್ದು ಆಟ ಆಡಿ ಸುಸ್ತಾಗಿ ಮಲಗಿದ್ದಾಳೆ. ಇಶಾನಿಗೂ ಕೂಡ ಅಷ್ಟೇ, ವಾಕಿಂಗ್ ಆದಮೇಲೆ ಸಣ್ಣ ವಾಕಿಂಗ್ ಆಗಲ್ಲ ಅವಳಿಗೆ. ಇಶಾನಿಗೆ ಅರ್ಧ ಕಿಲೋಮೀಟ್ರ್ ವಾಕಿಂಗ್ ಕರ್ಕೊಂಡು ಹೋಗಬೇಕು. ನೋಡಿ ಇವಾಗ ಹೆಂಗೆ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ. ಅವಳಿಗೆ ಸುತ್ತೋದು ಅಂದರೆ ತುಂಬ ಇಷ್ಟ. ಸ್ಕೂಟ್ರಲ್ಲಿ, ಟೂ ವೀಲರಲ್ಲಿ ಅವಳನ್ನ ದೂರ ದೂರ ಕರ್ಕೊಂಡು ಹೋಗಿ ಎಲ್ಲಾದರೂ ಒಂದು ಕಡೆ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ದೊಡ್ಡ ದೊಡ್ಡ ಡಬಲ್ ರೋಡ್ಗಳಲ್ಲಿ ಅವಳನ್ನ ವಾಕ್ ಮಾಡಿಸ್ಬೇಕು. ನೋಡೋಕೆ ಇಷ್ಟೇ ಇಷ್ಟಿದ್ದಾಳೆ, ಆದರೆ ಇವಳಿಗೆ ಆಸೆಗಳು ತುಂಬ ಜಾಸ್ತಿನಪ್ಪ, ಏನು ಮಾಡೋದು, ನನಗೂ ಕಷ್ಟ ಆಗುತ್ತೆ. ಆದ್ರೂ ನೋಡಿ ಈ ಡಬಲ್ ರೋಡಲ್ಲಿ ಬಂದುಬಿಟ್ಟು ಇಲ್ಲಿ ಓಡಾಡ್ತಾ ಇದ್ದೀನಿ. ಅಲ್ಲಿ ಹೋಟ್ಲಿತ್ತಲ್ಲ, ಅದನ್ನು ನೋಡ್ತಾ ಇದ್ದೆ ನಾನು, ಏನು ಅಡುಗೆ ಇದೆ, ಏನು ಊಟ ಇದೆ ನಿಮ್ಮ ಹತ್ರ ಅಂತ ಸುಮ್ಮನೆ ಎನ್ಕ್ವೈರಿ ಮಾಡ್ತಾ ಇರ್ತೀನಿ. ಸಣ್ಣ ಸಣ್ಣ ಹೋಟ್ಲುಗಳು ಇರ್ತಾರಲ್ಲ, ಅವ್ರು ಹೇಗೆ ಇನ್ಕಮ್ ಸೋರ್ಸ್ನ ಹುಡ್ಕೊಳ್ತಾರೆ, ಅವ್ರಿಗೇನು ಎಜುಕೇಷನ್ ಇರಲ್ಲ, ಎಷ್ಟು ಅವ್ರಿಗೆ ಬುದ್ಧಿ ನಾಲೆಡ್ಜ್ ಇರುತ್ತೆ ಅಂತ ಸುಮ್ಮನೆ ಎಷ್ಟಿದೆ ಒಂದು ಪ್ಲೇಟ್ ಮೀಲ್ಗೆ ಎಷ್ಟು ಆಗುತ್ತೆ ಏನು ಅಂತ ಸುಮ್ಮನೆ ವಿಚಾರಿಸ್ತಾ ಇರ್ತೀನಿ. ಸೊ ಆವಾಗಲೇ ಅದನ್ನೇ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇವಳಿಗೆ ಊರು ಬೆಂಗಳೂರೆಲ್ಲ ಸುತ್ತಾಡಿಸ್ಬೇಕು, ಇನ್ನೇನು ಹಾಗೆ ನಡ್ಕೊಂಡು ನಡ್ಕೊಂಡು ವಿಧಾನಸೌಧವರೆಗೂ ಹೋಗ್ಬಿಡ್ತೀನಿ ನಾನು. ಇಲ್ಲಿಂದ ಜಯನಗರದಿಂದ ವಿಧಾನಸೌಧವರೆಗೂ ನಡ್ಕೊಂಡು ಹೋಗೋದೊಂದು ಬಾಕಿ. ಯಾವ ಲ್ಯಾಬ್ ಆಗಲಿ, ಇನ್ನೊಂದು ಯಾವುದು ಜರ್ಮನ್ ಶೆಫರ್ಡ್ ಆಗಲಿ, ಇಷ್ಟೊಂದು ಇದು ಇರಲ್ಲ, ಆ್ಯಕ್ಟಿವ್ ಇರಲ್ಲ ಅಂದ್ಕೊಳ್ತೀನಿ. ತುಂಬ ನಡೀತಾಳೆ ರೀ, ತುಂಬ ನಡೀತಾಳೆ, ತುಂಬ ನಮ್ಮನ್ನು ಓಡಿಸ್ತಾಳೆ. ನಾವು ಇವಳ ಜೊತೆ ವಾಕಿಂಗ್ ಹೋಗೋದಾಗಿದೆ, ಇವಳನ್ನ ನಾನು ವಾಕಿಂಗ್ ಕರ್ಕೊಂಡು ಹೋಗೋದಲ್ಲ, ನನ್ನೇ ಇವಳು ವಾಕಿಂಗ್ ಕರ್ಕೊಂಡು ಹೋಗ್ತಾಳೆ, ರನ್ನಿಂಗ್ ಕರ್ಕೊಂಡು ಹೋಗ್ತಾಳೆ, ಸ್ಕೂಟ್ರಲ್ಲಿ ಸುತ್ತಕ್ಕೆ ಕರ್ಕೊಂಡು ಹೋಗ್ತಾಳೆ. ಈ ಥರ ಒಂದು ಪೆಟ್ಸ್ ಇದ್ದರೆ ನಮ್ಗೆ ಎಷ್ಟು ಕೆಲಸ ಇರುತ್ತೆ ಅಂದರೆ ಅದು ಸಾಕಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಆದರೂ ಬಟ್ ನನಗೇನು ಯಾವತ್ತೂ ಒಂದು ದಿವಸನೂ ಬೇಜಾರಿಲ್ದಲೇ ನಾನು ಪ್ರೀತಿಯಿಂದ ಕರ್ಕೊಂಡು ಹೋಗ್ತೀನಿ. ಯಾಕೆಂದರೆ ಅದು ದೇವರಿದ್ದ ಹಾಗೆ. ನಾವು ಮನಸ್ಸಲ್ಲಿ ಥೂ ಅಯ್ಯೋ ಅಂದ್ಕೊಂಡ್ರೆ ನಮಗದು ತುಂಬಾ ಕರ್ಮ ಬರುತ್ತೆ. ಅದು ಮೂಕ ಪ್ರಾಣಿ, ಮೂಕ ಜೀವ. ಅದಕ್ಕಾಗಿಯೇ ನಾನು ಯಾವತ್ತೂ ನನಗೆ ಹುಷಾರಿಲ್ಲ ಅಂದರೂ ಅಷ್ಟೇ, ನಾನು ಹೆಂಗನ ಹುಷಾರು ಮಾಡಿಕೊಂಡು ನಮ್ಮ ಇಶಾನಿಗೆ ಕರ್ಕೊಂಡು ಹೋಗೋದು, ಸುತ್ತಾಡಿಸೋದು, ಅವಳನ್ನ ಟೇಕ್ ಕೇರ್ ಮಾಡೋದೇ ನನ್ನ ಜೀವನದ ಉದ್ದೇಶ ಆಗಿದೆ ನೋಡಿರಿ. ಏನಂತೀರ? ಹಾಂ, ಇದು ಒಂದು ಖುಷಿಯಾಗಿರೋ ವಿಷಯ ತಾನೇ. ನನ್ನ ಜೀವನದ ಉದ್ದೇಶ ಪೆಟ್ಸ್ಗಳ್ನ ಪ್ರೀತಿಯಿಂದ ನೋಡ್ಕೊಳ್ಳೋದೇ ಒಂದು ಅಂತ. ನೋಡಿ ಎಷ್ಟು ವಾಕ್ ಮಾಡಿದ್ದೀನಿ. ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಸ್ವಲ್ಪ ನೀರು ಕುಡಿದು ಮಲ್ಕೊಂಡ್ಬಿಡ್ತಾಳೆ. ನಾಳೆ ವೆನ್ಸ್ಡೇ ದಿವಸ ಅವಳಿಗೆ ಗ್ರೂಮಿಂಗ್ ಕರ್ಕೊಂಡು ಹೋಗಬೇಕು. ಗ್ರೂಮಿಂಗ್ ಮಾಡಿಸ್ಕೊಂಡು ಸ್ನಾನ ಬಾತ್ ಎಲ್ಲ ನಾನು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಇವತ್ತು ಟ್ಯೂಸ್ಡೇ. ಬಾತಿಂಗು ಮತ್ತು ಕಣ್ಮುಂದೆ ಟ್ರಿಮ್ಮಿಂಗ್ ಎಲ್ಲ ಮಾಡಿಸ್ಬೇಕು. ಕಣ್ಣಲ್ಲಿ ಕೂದಲು ಬರ್ತಾಯಿದೆ, ಮುಚ್ಕೊಳ್ತಾ ಇದೆ ಕಣ್ಣೆಲ್ಲ, ಅದೆಲ್ಲ ಟ್ರಿಮ್ಮಿಂಗ್ ಮಾಡಿಸಿ ನೀಟ್ ಮಾಡಿಸ್ಕೊಂಡು ಬರ್ಬೇಕು ನನ್ನ ಮಗುಗೆ. Okay, bye bye, see you, tata.